ನಿನ್ ಮಗ ಅತ್ತೆ ಬಂದಿದ್ರಲ್ಲ, ಎಲ್ಲಿ ಹತ್ರಣ ಕಾಣಕತ್ತಿಲ್ಲ ಅಂತ. ಅಯ್ಯಮ್ಮ ನಮ್ಮ ಲಕ್ಷ್ಮಿ ಫೋನ್ ಹಚ್ಚಿದ್ಲು ನೋಡ. ಹ್ಞೂ ಕಣಪ್ಪ, ನೆನ್ನೆಲ್ಲ ಬೇಸವ್ರ, ಬೆಳಗ್ಗೆ ಎದ್ದ ತಕ್ಷಣ ನೋಡಿದ್ರೆ ಒಬ್ರು ಇಲ್ಲ. ಅಪ್ಪನೂ ಅವನು ಎಲ್ಲೋ ಎದ್ಬಿಟ್ಟಾರ. ಹುಡುಗಿ ಬೇರೆ ಬಡ್ಕಂತೈತಿ, ನಮ್ಮಪ್ಪ ನಮ್ಮ ಹೋಗ್ಬೇಕು, ನಮ್ಮಪ್ಪ ನಮ್ಮ ಹೋಗ್ಬೇಕು ಅಂತೇಳಿ. ಆದ್ರೂ ನೀವೇ ಗ್ರೇಟ್ ಬಿಡ್ರಪ್ಪ, ಹೆಂಗೋ ಗಂಡು ಅಲ್ಲ ಹೆಣ್ಣು ಅಲ್ಲ ಹಂಗಿದ್ರು ಮಗಂಗ ಮದುವೆ ಮಾಡ್ಕೊಂಡು ಬೇಸ್ ನೋಡ್ಕೊಂತಿದ್ದೀರಲ್ಲ, ನೀವೇ ಒಳ್ಳೆಯವ್ರು ಬಿಡ್ರಿ. ಏನಪ್ಪ ಮಾಡುದು, ನಿಮ್ಮಂತ ಬೇಸಿದ್ರೆ ಮಕ್ಕಳು ಬೇಸ್ ಬುದ್ಧಿ ಕಲ್ಸ್ಬೋದಿತ್ತು. ನನ್ನ ಮಗ ಪೆದ್ ನನ್ನ ಮಗ ಇದ್ದಂಗ ನಡ್ಸ್ಕೊಂಡು ಹೋಗ್ಬೇಕು. ನನ್ನ ಮಗ ಮಾಡ್ದಂಗೆ ಮಾರ್ಲಿ, ಹೆಂಗ ಒಟ್ನಾಗ ಚೆನ್ನಾಗಿದ್ರೆ ಸಾಕು ನಮ್ಮ ಎದುರುಗ. ನಾವು ಅದಕ್ಕೋಸ್ಕರ ಸುಮ್ಮನೆ ಬಿಟ್ಕೊಂಡು ಹೋಗ್ತಿರೋದು, ಇಲ್ಲಾಂದ್ರೆ ಯಾವ ಲೌಡಿ ಇರ್ತಾರ, ಯಾವ ಲೌಡಿ ಮಗ ಇರ್ತಾನೆ ಹೇಳು. ಹೌದು ಬಿಡಣಯ್ಯ, ಹೆಂಗೋ ನಿನ್ ಮಗ ನಿನ್ ಕೈ ತಪ್ಸಿ ತಪ್ಪಲಿಲ್ಲ, ಹೆಂಗೋ ಬೇಸ್ ದುಡಿತಾನಂತ ಕತೆಯಲ್ಲಿ ಮಾರಿ ಒಂದ್ ಸಾವಿರ ತಂದ್ಕೊಡು ತಿನ್ಕಣ ಮಮ್ಮ ಅಂತ ಹೇಳಕತ್ತಿದ್ದ. ಹೆಂಗೋ ದುಡ್ದು ನಿಮ್ಮ ಅಪ್ಪ ನಿಮ್ಮಮ್ಮ ನೋಡ್ಕಪ್ಪ ಬೇಸು, ನಿನ್ನ ಹೆಂಡ್ರು ನೋಡ್ಕಂದಿ. ಏನ್ ನಾನ್ ಮಾತ್ರ ಬಿಡಕ್ಕಿಲ್ಲ ಕಣಣ್ಣ ಮಮ್ಮ, ಬೇಸ್ ನೋಡ್ಕಂತೀನಿ ಅಂದ. ನೀನ್ ಅಣ್ಣ ಅಂತಿ ಮಾಮ ಅಂತಿ ಒಂದೊಂದ್ಸರಿ ಒಲೆ ಅಂತಂದ್ರ ಎರಡು ಚಂದ ಇರ್ತಾವ ಮಮ್ಮ ಅಂತಾನ.
ನಡಿಯಮ್ಮ ಮುಂದೆ ಮುಂದೆ, ಪೊಲೀಸವ್ರು ಬರ್ತಾವ್ರ ಇನ್ನ. ಓ ಕೃಷ್ಣಪ್ಪನ ಬರ್ಬೇಕು, ನಿಂಗೆ ಅಣ್ಣನ ನಡ್ಕೊಂಡ್ ಬರ್ತಾನೆ, ನಡಿ ಮುಂದೆ ಮುಂದೆ.
ಅಯ್ಯೋ ಅಯ್ಯೋ ಅಯ್ಯೋ, ಇದೇನ್ ಲೇಕಂಟಿ, ಪೊಲೀಸ್ ತಾನೇ ಇದನ್ ಸಿಂಗಾರಮ್ಮನ ಹೇಳ್ಕೊಂಡು ಹೋಯ್ತಾರ? ಅಲ್ಲ, ಈ ಪೊಲೀಸರು ಇಲ್ಲ ಅಂತಿದ್ರಲ್ಲ, ಅದೇಂಗ್ ಬಂದ್ಬಿಟ್ರು? ಸಿಂಗಾರಮ್ಮನ ಮನೆ ಅದ್ ಹೆಂಗ್ ಗೊತ್ತಾಗ್ಬಿಡ್ತು? ಅಯ್ಯಯ್ಯೋ, ಅದ್ ಹೆಂಗ್ ಸಿಗಾಕಂಡ್ಲಿ ಬಮ್ಮ?
ಓಹೋ, ಊರಿನ ಗಂಡಸ್ರು ಸಿಂಗಾರಮ್ಮನ ಮನೆ ಏನು ಗೊತ್ತೇ ಆಗಲ್ಲ, ಹುಡ್ಕಕ್ಕೆ ಆಗಲ್ಲ, ತಿಳ್ಸೋಕೆ ಆಗಲ್ಲ. ಏನು ಅವಾಜಾಕ ಥರ ಹೇಳ್ಬಿಟ್ರಿ ಎಲ್ಲ. ನೋಡಿ ಹುಡಿಕೊಂಡು ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಿದೀವಿ. ಇವಳು ಕೊಬ್ಬೆಲ್ಲ ಕರ್ಗಿಸ್ತೀವಿ ಸ್ಟೇಷನ್ ಕರ್ಕೊಂಡು ಹೋದ್ಮೇಲೆ. ಬನ್ನಿ, ನಿಮಗೂ ಒಂಚೂರು ರುಚಿ ತೋರಿಸ್ತೀನಿ, ನೀವು ಹೆಂಗಿದ್ರು ತೋರಿಸಿಲ್ಲಲ್ಲ.
ಅಮ್ಮ, ಊರಲ್ಲಿರೋ ಗಂಡಸರಿಗೆಲ್ಲ ಬೈಬೇಡ ಕಣಮ್ಮ, ಯಾರೋ ಒಂದ್ ನಾಲ್ಕು ಜನ ತೋರ್ಸಿಲ್ಲ ಅಂದ್ರ ಬೇರೆ ಮಂದಿ ಕೇಳ್ಬೇಕಿತ್ತು ನೀನು. ಓ, ಯಾರೋ ನಾಲ್ಕು ಮಂದಿ ತೋರ್ಸಿಲ್ಲ ಅಂದ್ಬಿಟ್ಟು ಊರಲ್ಲಿರೋ ಗಂಡಸರಿಗೆಲ್ಲ ಮಾತಾಡ್ತೀನಿ ನೀನು, ಹೆಂಗ್ ಮಾತಾಡ್ತೀನಿ ನೋಡ. ಏನಾಗಿತ್ಕೊಂಡು ನಿಮ್ಗೆ ಎಷ್ಟು ಸೊಕ್ಕೈತಿ?
ಹೌದು ಕಣಯ್ಯ, ನಂಗೆ ಸೊಕ್ಕೈತಿ. ಹಾಕಂದಿರೋದು ಪೊಲೀಸ್ ಬಟ್ಟೆ, ಸೊಕ್ಕಿಲ್ದಂಗಿರ್ತಾವ. ಹಾ, ಒಬ್ರನ್ನೆಲ್ಲ ಎಲ್ಲಾರನ್ನೂ ಕೇಳಿವಿ ಕಣ. ಈ ಊರಾಗ ಎಲ್ಲಾರು ಯಾಮಾರ್ಸದ್ದೆ ಒಮ್ಮನ್ನ. ಹೆಂಗ್ ಹೆಂಗ್ ಓಡ್ಸೋರೆ ಅಂತ ನಮಗ್ ಗೊತ್ತೈತಿ. ಹೆಂಗ್ ಹೆಂಗ ಬಾವುತಾರ ತಳ್ಕೊಂಡು ನಾವು ಬಟ್ಟೆ ಹಾಕೊಂಡ್ ಬಂದಿವಿ ಅನ್ನೋದು ಈ ಅಮ್ಮನ ಹಿಡಿಯಕ್ಕ ನಮಗ್ ಗೊತ್ತೈತಿ. ಕುಂತ್ಕೈ ಸುಮ್ಮನೆ ನಿಂದೇನ್ ಮಾತಾಡ್ತಿ?
ಪೊಲೀಸ್ ಸಿಂಗಾರಮ್ಮನ ಅಮ್ಮವ್ರನ್ನ ಹಿಡಿದ್ಬಿಟ್ರ? ಓ
ಓಹೋ, ಈ ತಿಕ್ಕಡು ನನ್ನ ಮಗ ಏನ್ ಎದುರಿಸುತ್ತ ತಕ್ಷಣ ಎದುರ್ಕೊಂಡ್ಬಿಡ್ತಾರೆ. ಬಾರಲೇ ಪೊಲೀಸ್ ಬಟ್ಟೆಲಿ ಬಾರ ಬಂದ್ಬಿಡ್ತಾವ. ಇವಳನ್ನ ಎರ್ಕೊಂಡು ಹೋಗ್ಬಿಡ್ತಿರೋದಲ್ಲ, ಅದ್ ಮಧ್ಯಕ್ಕ ನಿನ್ನ ಹಾಕೊಂಡು ತುಳ್ದು ಬಿಡ್ತೀವಿ. ಬೇಸ್ ಹೇಳಕತ್ತಾವಿ, ಪೊಲೀಸ್ ಬಟ್ಟೆ ಹಾಕಿದಾಗಲೇ ಒಂಥರ ಕದರ್ ಇರುತ್ತೆ. ಬಾಕಿ ಟೈಮಲ್ಲಿ ಹೆಂಗಾರು ಮಾತಾಡ್ಕ ನೀನು, ಹಿಂಗೇನಾರು ಮಾತಾಡಿ ಅಂದ್ರೆ ಭಾಳ ಬೇಸಿರಕ್ಕಿಲ್ಲ ನೋಡು. ನೆನ್ನೆ ಏನೋ ಓಡೋಗ್ಬಿಟ್ಟು ಪೊಲೀಸ್ ಬಟ್ಟೆಲಿ ಅಂತಂದ್ರೆ ಇವತ್ತು ಓಡೋಗ್ತೀವಿ ಅಂತ ತಿಳ್ಕೊಂಬೇಡ. ಕೈಯಾಗ ಸಾಕ್ಷಿ ಇಟ್ಕೊಂಡು ಕೊಲೆಗಾರನ ಇಟ್ಕೊಂಡು ನಾವೇಂಗ್ ಓಡ, ಕೊಲೆಗಾರ ಅಂತಲ್ಲ, ಹೊಡೆದವ್ರ ಅಂದ್ಮೇಲೆ ಕೊಲೆಗಾರ ಅವರು ಅಂತವ್ರನ್ನ ಇಟ್ಕೊಂಡು ನಾವು ಹೋಗ್ತಿದೀವಿ ಅಂದ್ಮೇಲೆ ನೀನೇನೋ ಮಾತಾಡೋದು? ಬಾರ ಮುಂದಕ್ಕೆ ಮಾತಾಡುವೆ, ಬಾರ ಅಲ್ಕಟ್ ನನ್ ಮಗನೇ ಬಾ.
ಏ ಸುಂದ್ರ, ನಿಂಗೆ ಯಾಕೆ ಬೇಕು ಹೊಟ್ಟಿ ತಕ ಹೋಗು ನೀನು. ಆಮ್ಯಾಗ ಆಯಮ್ಮನ ಎಳ್ಕೊಂಡು ಹೋಗ್ತಾರ, ನಿನ್ನೇನಾರು ಎಳ್ಕೊಂಡು ಹೋದ್ರೆ ಮನೆಗೆ ಯಾರು ದಿಕ್ಕು? ಏ ನೋಡಪ್ಪ, ಏ ನೋಡಪ್ಪ, ಹೆಂಗ್ ಬೈತಾವಳ ಎಮ್ಮ, ಹೆಂಗ್ ಬೈತಾಳ ನೋಡು. ಓ, ಅದ್ ಹೆಂಗ್ ಬೈಸ್ಕೊಂಡ್ಬಿಡ್ತಾನ. ನಾನ್ ಮಾತ್ರ ಏನ್ ಬಿಡಕ್ಕಿಲ್ಲ ಬಿಡಕ್ಕಿಲ್ಲ. ನಡೀರಿ ಮೇಡಮ್, ಇವ್ನ ಹೇಳ್ಕೊಂಡು ಹೋಗೋಣ. ಹೇಳ್ಕೊಂಡೋಗಿ ಎರಡು ದಿನ ಸರಿಯಾಗಿ ಕೊಟ್ರೆ ಇವಳ ಜೊತೆಗೆ ಎಮ್ಮನ್ ಜೊತೆಗೆ ಅವನೇ ಮುಚ್ಕೊಂಡು ಬುದ್ಧಿ ಕಲ್ತಾನೆ. ಹೇಳ್ಕೊಂಡು ಹೋಗಿ ಮೇಡಮ್, ನಡೀರಿ. ಓ ಓ, ನಮ್ಮ ಅಮ್ಮವ್ರನ್ನ ಹಿಡ್ಬಿಟ್ಟಿನಿ ಅಂತೇಳಿ ಕೋಪದಲ್ಲೇ ಏನೇನೋ ಮಾತಾಡ್ಬಿಡ್ರಿ. ಅಮ್ಮ ಬುಡ್ದಾಕ್ಬಿಡ್ತೀನಿ ನೋಡ್ರಿ, ನೀವು ನನ್ಗೇನೋ ಅನ್ನಕ್ ಹೋಗಕ್ಕಿಲ್ಲ ಆಗೋಕ್ಕಿಲ್ಲ. ಓಹೋ, ಓನ್ ಹಿಡ್ದುಬಿಟ್ಟಿನಿ ಅಂತೇಳಿ ಅವಾಜ್ ಹೋಗ್ತೀರಿ ನಂಗ, ಅವಾಜ್ ಹೋಗ್ತೀರಿ. ಓಯ್ ಓಯ್, ಮುಚ್ಚು ಬಾಯ್ ಮುಚ್ಚು ಬಾಯ್.
ಏಯ್, ನೀನ್ ಮುಚ್ಕೊಂಡು ನಿಂತ್ಕಲ್ಲ, ಮುಚ್ಕೊಂಡು ನಿಂತ್ಕೊ ಅಂತ ಹೇಳಿದ್ದು. ಭಾಳ ಮಾತಾಡಕತ್ತಿ ನೋಡು ಪೊಲೀಸ್ ವರ್ಗ. ಇನ್ನ ಹತ್ತು ಜನ ಅಲ್ಲ, ಮಿಲ್ಟ್ರಿ ಅವ್ರನ್ನ ಐನೂರು ಜನ ಕರ್ಸಿ ಬಡ್ಸ್ಬಿಡ್ತೀನಿ ನೋಡಿ ನಿನ್ಗೆ ಈಗ. ನಾ ಏನಾರು ಒಂದೇ ಒಂದು ಕಂಪ್ಲೇಂಟ್ ಮಾಡೀನಿ ಅಂದ್ರ ತಿಕಾ ಮುಚ್ಕೊಂಡು ಸುಮ್ಮನೆ ನಿಂತ್ಕೊಬೇಕು. ಎಳ್ಕೊಂಡು ಹೋಗ್ತಿದ್ದೀವಿ ತಾನೆ, ನಮ್ದು ಏನೈತೆ ತನಿಖೆ ಕರ್ಕೊಂಡು ಹೋಗ್ತೀವಿ ನಾವು. ನೀವು ಭಾಳ ಮಾತಾಡ್ಬಾರ್ದು ಅಂದ್ರೆ ಮಾತಾಡ್ಬಾರ್ದು ಅಷ್ಟೇ. ನೀನು ನಿಂತ್ಕೊಳ್ಳೋ ಮುಚ್ಕೊಂಡು.
ಇದೇನಪ್ಪ, ನನ್ನ ನೆಂಟ್ರನ್ನ ಬಿಡ್ಸೋಕ್ಕಾಗುತ್ತೋ ಆಗಕ್ಕಿಲ್ವೋ? ನಾನು ಅವತ್ತೇ ಹೇಳಿ ನೀವು ಒದ್ದಾಗ್ಲೇ ಇವೆಲ್ಲ ಮಾಡ್ಬೇಡ ಬಿಡ್ಬೇಡ ಅಂತೇಳಿ. ಪಬ್ಲಿಕ್ಕಿಗೆ ಬಿಟ್ಟು ಫೋನ್ ಆಗ ಎಲ್ಲ ಮಂದಿ ಎಲ್ಲ ನೋಡಿ, ಅಯ್ಯೋ ಕೈಗೆ ಬಂತು ಬಾಯಿಗೆ ಬಂದಿಲ್ಲ ಅನ್ನಂಗ ಬೇಸ್ ವಯಸ್ಸಾದಂಥ ಕಾಲಕ್ಕೆ ಗಂಡನ ಜೊತೆ ಬೇಸ್ ಇರೋದು ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಹೋಗುವಂಥದ್ದು ಏನಿತ್ತು ಸಿಂಗಾರಿ ನಿಂಗ? ಏನಿತ್ತು ಹೇಳು?
ಇವಯ್ಯ ಒಬ್ಬ ಸಮಾಧಾನ ಬಿಟ್ಟೋದ್ಬಿಟ್ಟು ಏನ್ ಬೈಕೊಂಡ್ ಕುಂತಾನೆ. ಏ ಎದಕ್ ಬೈತಿ, ಸುಮ್ಮನೆ ನಡಿಯಯ್ಯ, ಬೈದೈತಲ್ಲ ಆಯ್ತಲ್ಲ. ಏ
ಏನಾ ಸಮಾಧಾನ ಮಾಡುವಂಥದ್ದು ಕೆಲಸ ಮಾಡಿರೋದು ನೀನು? ಎಂತ ಅಲ್ಕಟ್ ಕೆಲಸ ಮಾಡಿ ಏನದು ಗೊತ್ತೈತೇನಾ? ಹಾ, ಯಾರು ಸಮಾಧಾನ ಮಾಡುವಂಥದ್ದು ಕೆಲಸ ಮಾಡಿ ನೀನು? ಹೋಗಿ ಹೋಗಿ ಪೊಲೀಸವ್ರಗ ಒದ್ದು, ಡ್ರೆಸ್ಸಲ್ಲಿರೋರ್ಗ ಒದ್ದು ಮಾಡಿ ಅಂದ್ರ ಹಾ ಹೆಂಗಿರುತ್ತೆ ಹೇಳು? ಈಗ ಪೊಲೀಸ್ ಸ್ಟೇಷನ್ಗೆ ಹಾಕ್ತಾರ, ಒಂದೆರಡು ದಿನ ಅಲಿಬೇಕು, ಮಾಡ್ಬೇಕು, ಮುಟ್ಬೇಕು, ಹೆಂಗಂತಿರ್ತಾವ ಹೇಳು? ಹಾ ಅಯ್ಯೋ ನಿಂದೊಳ್ಳೆ ಕತೆ ಹೆಣ್ಣು ಬಿಡು, ನನ್ಗ ಒಂದೊಂದ್ ತರಕ್ಕಿಲ್ಲ ನೀನು. ಏ ಸುಂದ್ರ, ನಿನ್ಗೆ ಹೇಳಕತ್ತಿರೋದು ಹೋಗಂತೇಳಿ, ಮನೆ ತಕ ಹೋಗಷ್ಟೇ. ಸರಿ ಬಿಡಪ್ಪಯ್ಯ, ಆಗ್ಲೂ ಸುಖ ಸಾಮಾನ್ಯ ಯಾಕೆ ಬೈತಿ, ಹೋಯ್ತೀನಿ ನಾನು. ಓ ಇವ್ ಮೊಮ್ಮಂಗೆ ಎದ್ರಕೊಂಡು ಹೋಗ್ಬೇಕಾನೋ. ಓ ನಾನೇನಾರು ಬಿಡು, ಬೇಕಾರೆ ಸಿಂಗಾರಮ್ಮನ್ ಈಗಲೂ ಬಿಡಿಸ್ತೀನಿ ನಾನು, ಬಡ್ದಿ ಅವ್ರ ಇಬ್ರಿಗೂ.
ಕೃಷ್ಣಪ್ಪರೇ ಕೃಷ್ಣಪ್ಪರೇ, ಈ ಅಮ್ಮನ ಹಿಡ್ಕೊಳ್ಳಿ, ನಾನು ಹೋಯ್ತೀನಿ. ನನ್ನ ಮಗ ಏನು ಹೊಡೆದು ಬಿಡ್ಸೋದು, ಹೋಯ್ತೀನಿ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ.
ಲಕ್ಷ್ಮಕ್ಕ ಹೇಳ್ದಂಗ ಯಾರು ಗಂಡಸರು ಪೊಲೀಸ್ ಇಟ್ಕೊಂಡಾಗ ಫೋಟೋ ತಕೊಂಡಾಳ. ಒಂದು ಫೋಟೋ ತಕೊಳದ ಒಳ್ಳೇದು ಅನ್ಸುತ್ತಲ್ಲ. ಲಕ್ಷ್ಮಕ್ಕ ಎಲ್ಲೋದ್ಲು?
ಏ ಲೌಡಿ ಮಗನ, ಬಾ ಹೊಡಿವಂತೆ, ಬಾರ್ಲೇ, ಹೊಡ್ದಿ ಆ ಅಮ್ಮನ ಎಳ್ಕೊಂಡು ಹೋಗುವಂತೆ ಬಾರ ಈಗ.
ಇದೇನಪ್ಪ ಇದು, ಸಿಂಗಾರಮ್ಮನ ಪೊಲೀಸರು ಹಿಡ್ಕೊಂಡು ಹೋಯ್ತಾರ?
ಅಯ್ಯೋ ಲಕ್ಷ್ಮಿ ಅಮ್ಮ, ಈಗ ತಾನೇ ನೆನ್ಸ್ಕೊಂತಿದ್ದೆ ನಿನ್ಗ ನೂರು ವರ್ಷ ಆಯ್ತು ನೋಡ.
ನಾನು ನೀನ್ ನೆನ್ಸ್ಕೊತಿದ್ದೆ ಸಾವ್ಕಾರ ಮಾಮ, ಎದಕ್ ಮಾಮ?
ಅಯ್ಯೋ ನೀನ್ ಆಗ್ತಾನೆ ಅಂದಿದ್ದಲ್ಲ, ಹಿಂಗ ಪೊಲೀಸರು ಹಿಂಗ ಹಿಡ್ಕೊಂಡು ಹೋದ್ರ ಫೋಟೋ ತಕೊಂಬೇಕು, ಆ ಹೆಣ್ಮಕ್ಳು ನಂಗೆ ಹಿಡ್ಕೊಳಂಗಿಲ್ಲ ಅಂತ ಅಂದಿದ್ದಲ್ಲ. ಗಂಡು ಹುಡುಗರು ಪೊಲೀಸರು ಕಾನ್ಸ್ಟೇಬಲ್ಗಳು ಹಿಡ್ಕೊಂಡು ಹೋಗ್ಬೇಕು, ಹೆಣ್ ಕಾನ್ಸ್ಟೇಬಲ್ ಅಂತೇಳಿ ಹೆಣ್ಮಕ್ಳನ್ನ. ಇಲ್ಲಿ ಗಂಡಸು ಹಿಡ್ಕೊಂಡಾರ, ಇದನ್ನ ಫೋಟೋ ತಕೊಂಡ್ರೆ ನಮ್ಗೆ ಮುಂದಕ್ಕೆ ಏನ್ಕಾರ ಹೆಲ್ಪ್ ಆಗುತ್ತೆ ತಾನೆ? ನೀನ್ ಹೇಳಿದಲ್ಲ ಒಂದ್ಸರಿ, ತಕಬ ತಕಬ.
ಹೌದಲ್ಲ, ಇದು ನನ್ನ ತಲೆ ಹೊಳಿಲೇ ಇಲ್ಲ. ಆಯಮ್ಮ ತಗೋಗಳ ಇರು ಮಮ್ಮ, ಈ ಫೋಟೋ ತಕೊಂಡ್ಬಿಡ್ತೀನಿ. ಹಿಂದೆಯಿಂದ ಮುಂದೆ ಎಲ್ಲ ಎಲ್ಲ ಸುಮ್ಕ ಆ ಕಡೆ ಹೋದಂಗ ಹೋಗಿ ತಕೊಂತಿದ್ರು. ಮಾಮ ಹಿಂದೆಯಿಂದ ತಕೊಂಡೆ, ಈಗ ಮುಂದೆಯಿಂದ ತಕೊಂಬತ್ತಿದ್ರು.
ಯೋ ಯೋ ಯೋ, ನಾನೇನೋ ಅಂದಿಲ್ಲ ನಿಂಗ, ನಾನು ಏನೋ ಅಂದಿಲ್ಲ. ಹಂಗ ಪೊಲೀಸರು ಕಂಡ್ರೆ ಆಗಕ್ಕಿಲ್ಲ, ದೂರ ಇರು ದೂರ ಇರು, ನಮ್ಮ ವಂಶದಾಗ ಯಾರು ಪೊಲೀಸ್ ಮೆಟ್ಲತ್ತಿಲ್ಲ, ದೂರ ಇರು ದೂರ ಇರು.
ಬಾರ್ಲೇ ತಿಕ್ಕಡ ನನ್ನ ಮಗನ, ಬಾ ಹೊಡಿತೀನಿ ಅಂದಲ್ಲ ಬಾ, ಬಾರ್ಲೇ ಗಂಡ್ಸಿದ್ರ ಬಾರ್ಲೇ. ಏ ನನ್ನ ಮಗನ ಕೈ ಎತ್ತೀನಿ ಏನಂತಿ, ಎತ್ತೀನಿ ಅಂತಿ, ಬಾರ್ಲೇ ಪೊಲೀಸರ್ಗೆ ಹೆಂಗೆ ಎತ್ತತಿ ಬಾ.
ಏ ಏ ಏ ನೀನೇ ಕಮ್ಮ ಫೋನ್ ತಗೋ ಫೋಟೋ ತಗೋತಿದ್ದಿ, ಎದಕ್ ತಗೋತಿದ್ದಿ? ಏ ನಾನೇನ್ ಮಾಡೀನಿ ಫೋಟೋ ತಗೊಳಕ? ಅಯ್ಯೋ
ಏ ಏನೇ ಮಾತಾಡ್ತಿ, ಎಂತದ್ ಮಾತಾಡ್ತಿ? ನಾನ್ಯಾಕ್ ನಿನ್ ಫೋಟೋ ತಕನ? ಯಾವ್ದೋ ಫೋನ್ ಬಂತಲ್ಲ ಹಿಂಗ್ ಮಾತಾಡೋ ಹೊತ್ನಾಗ ಅಂತ ತಿರ್ಕೊಂಡಿದ್ದು, ಅದಕ್ಕ ನೀನೇನು ಫೋನ್ ಫೋಟೋ ತಕಂತಿ ಅಂತಿ? ನೀನೇನ್ ಮಮ್ಮತ್ತ ನೀನ್ ತಕೊಳಕ? ನನ್ ಗಂಡ ಅಲ್ಲೇ ಇಲ್ಲೇನ? ಬಂದ್ರೇನಿಲ್ಲ ನೋಡು, ಬೇಸ್ ಒದ್ದ ಕಲ್ಸ್ಬಿಡ್ತಾನ. ನನ್ ಗಂಡನ್ ಬಗ್ಗೆ ನನ್ ಬಗ್ಗೆ ಏನಾರು ಮಾತ್ ಕಿತ್ತಾಡಿ ಅಂದ್ರ ನಾನೇ ಎದಕ್ಕೆ ನಿನ್ ಫೋಟೋ ತಕಲಿ? ಆ ನೀನೇನ್ ಮನ್ಮತ್ನ ಹೇಳುವಂತ.
ಚೂರು.
ಏನಮ್ಮ ಏನಮ್ಮ ಮಾತಾಡ್ತಿ? ಹಾ, ಮನ್ಮತನ ಗಿನ್ಮತನ ಅನ್ಕೊಂಡು ನಾನು ಅಂತದಿಂದ ಮನ್ಮತ ಆಗಿರತ್ತ ನಾನು ಇಬ್ರು ಹೆಂಡ್ತಿರ್ ಮದ್ವೆ ಮಾಡ್ಕೊಂಡ್ರದು ಮನ್ಗಿನ್ ಮತ ಅನ್ಬೇಡ ನೀನು. ಓ
ಓಹೋ, ಹಂಗಾರೆ ಎರಡೆಂಟಿರ್ ಜೋಕುಮಾರ ನೀನು. ಹ್ಮ್, ಎರಡೆಂಟಿರ್ ಜೋಕುಮಾರ ಅಂತಾರೆ ನಮ್ ಕಡೆ. ಏನಾರು ಇಬ್ರೆಂಟ್ರ ಮದ್ವೆ ಆದ್ರೆ ಹಿಂಗ ಎರಡೆಂಟಿರ್ ಜೋಕುಮಾರ ನೀನು, ಜೋಕುಮಾರ.
ಅಲ್ಲ ಕಣ್ರಿ ಕೃಷ್ಣಪ್ಪ ಅವರೇ, ಯಾರ್ಯಾರು ಫೋನ್ ತಗೊಂಡ್ರೆ ಫೋಟೋ ತಗೊಂತಾರೆ ಅಂತ ಹೇಳಿ ನಮಗೂ ಅರ್ಧ ತಲೆ ಟೆನ್ಷನ್ ಕೊಡ್ತೀರಲ್ಲ. ಅಯ್ಯ, ನಿಮ್ದೊಳ ಚೆನ್ನಾಗಿದೆ ಬಿಡಿ. ಸುಮ್ಮನೆ ಕಾನ್ಸ್ಟೇಬಲ್ ಡ್ಯೂಟಿ ಬಿಟ್ಬಿಟ್ಟು ಬೇರೆ ಕಡೆ ಎಲ್ಲರೂ ಹೋಗ್ಬಿಡಿ ಅತ್ತಾಗೆ. ಸುಮ್ಮನೆ ಇಂಥ ಕೆಲಸಗಳು ಮಾಡೋಕೆ ಹೋಗ್ಬೇಡಿ, ಎಲ್ಲರಿಗೂ ತಲೆನೋವು ತರ್ತೀರ ಸುಮ್ಮನೆ.
ನಮ್ಮತ್ತೆ ಫೋಟೋ ತಕಂದೈತೆ, ನಮ್ಮತ್ತೆ ಫೋಟೋ ತಕಂದೈತೆ ತಕಂದೈತೆ, ಜಿಂಗಲಕ್ಕ ಜಿಂಗಲಕ್ಕ ಫೋಟೋಗ್ರಾಫರ್ ನಮ್ಮತ್ತೆ, ಜಿಂಗಲಕ್ಕ ಜಿಂಗಲಕ್ಕ ಫೋಟೋಗ್ರಾಫರ್ ನಮ್ಮತ್ತೆ.
ಏ ಏ ಹುಚ್ಚ ನನ್ನ ಮಗನ, ಏನು ಹೇಳಕತ್ತಿ? ಎದಕ್ಕೆ ಫೋಟೋ ತಗೊಂತಾರ, ಎದಕ್ಕೆ ಫೋಟೋ ತಗೊಂತಾರ? ಒಳ್ಳೆ ಎದುರಿಸ್ತೀನಿ ನೀನು, ಎದುರಿಸ್ತೀಯನ್ಲ?
ಬನ್ನಿ ಮಾಡೆ ಬರೈತ್ಲಕ್ಕ, ಬನ್ನಿ. ಒಂದ್ ಯಾಕೋ ಬಾಳ ಆಗ್ಬಿಟ್ಟೈತೆ, ಅಲ್ಲಿ ಅಲ್ಲಿ ಮುರ್ದು ಬಿಡ್ತೀನಿ ಬನ್ನಿ ಇತ್ತಾಗ.
ಅಯ್ಯೋ ಸುಂದ್ರ, ನಿಂಗೆ ಯಾಕ್ಲಬೇಕು ಓಲ ಸುಮ್ಕ ಎದಕ್ಲ ಒಂದೊಂದ್ ತಲೆನೋವು ತರಕಿಲ್ಲ ನೀನ್ ನಂಗೆ ಬಿಡು. ಥು, ಏನ್ ಮಗ ಅಂತ ಎತ್ಬಿಟ್ಟು ನಿನ್ನ ಓಲ ಉಚಿತ್ ನಂಗೆ ಆಗ್ಬೇಡ ಓಲಾ.
ಏ ಮಗನ, ನಾನು ಹೆಂಗಿದ್ರುವ ಜಿಂದಾಲ್ ಇದ್ರಾಗ ಇರ್ತೀನಿ, ಎಲ್ಲಿ ಟೇಷನ್ದಾಗ ತೊರಂಗಲಾಗ. ನಿಂದೇನಾರು ಒಂದೇ ಒಂದು ಕೇಸ್ ಸಿಗಾಕಬೇಕು ಮಗನ. ಸರಿಯಾಗಿ ಖಾರದ ಪುಡಿ ತಗೊಂಡು ಸರಿಯಾಗಿ ಎಟ್ಟದು. ನಾನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ನಿನ್ನ ಬೊಡ್ಡ ಇನ್ನೆ. ನನಗಲ್ದೆಲ್ಲ ಬ್ಲ್ಯಾಕ್ ಮೇಲ್ ಮಾಡ್ತೀನಿ ನೀನು. ಫೋಟೋ ತಗೊಂಡಿಲ್ಲ ಹುಡುಗಿ ಅಂತ ಹೇಳಕತ್ತಾಳ ಅಯ್ಯಮ್ಮ. ತಗೊಂಡಾಳ ಬಿಟ್ಟಾಳ, ಅವಳೇನ ಫೋನ್ ನೋಡ್ಕೊಂತಿದ್ಲು ತಗೊಂಡ್ರೆ ಏನ್ಲೆ ಏನಂತ ಐತೆ ಅಂತ ತಗೊಂತಾಳ ಫೋಟೋನ. ಎದಕ್ ಮಾತಾಡ್ತಿ? ಹುಚ್ಚನಂಗಾಡ್ತಿ, ಒಳ್ಳೆ ಹುಚ್ಚುಚ್ಚ ನಂಗ.
ನಾನು ಹುಚ್ಚ, ನೀನು ಹುಚ್ಚಿ, ಜಗತ್ತಲ್ಲಿ ಎಲ್ರು ಹುಚ್ಚರೇ. ಹುಚ್ಚುತನ ಇಲ್ಲ ಅಂದ್ರೆ ಮನುಷ್ಯ ಯಾವತ್ತೂ ಬದುಕಕ್ಕಾಗಲ್ಲ. ನೀನು ಹುಚ್ಚಿ, ನಾನು ಹುಚ್ಚ, ಲಕ್ಷ್ಮಿ ಅತ್ತನೂ ಹುಚ್ಚಿ, ಮತ್ತ ಆ, ನಮ್ ಚೂರಿ ಮಾಮನೂ ಹುಚ್ಚ, ಕಂಟಿ ಅಣ್ಣನೂ ಹುಚ್ಚ, ಮತ್ ನಮ್ಮ ಅಪ್ಪನೂ ಹುಚ್ಚ, ನಿನ್ ಕಾನ್ಸ್ಟೇಬಲ್ ಹುಚ್ಚ, ನಮ್ ಸಿಂಗಾರಮ್ಮನೂ ಹುಚ್ಚಿ, ನಮ್ಮ ಸಾವುಕಾರಪ್ಪನೂ ಹುಚ್ಚ ಅಷ್ಟೇ.
ಇನ್ನೊಂದ್ ಮಗಂಗ ಹುಚ್ಚು ಅಂದ್ರ ಎಲ್ಲಾರ್ಗೂ ಹುಚ್ಚ ಹಿಡ್ದೈತೆ ಅಂತಾರಲ್ಲ. ಅಯ್ಯೋ ಬೋರ್ಡ ಇನ್ನೆ ನಿನ್ ಗುಚ್ಲೆ, ನಿಮ್ ಮನೆಯವ್ರ ಗುಚ್ಚು. ಹುಚ್ಚ ನನ್ ಮಗನ ಅಲ್ಲಿ ಕಿರ್ಕೊಂಡ್ ಹೇಳ್ತಾನ.
ಏ ಸುಂದ್ರ, ಬೇಸ್ ಹೇಳಕತ್ತಾನೆ ಎಟ್ಟಿತಕ್ ಹೋಯ್ತೀಯಾ ಅಲ್ಲ ಕಿರಿಯದ ಹುಟ್ಟು ಮುಚ್ಕೊಂಡು ಹೋಗ್ಬಿಡು ಸುಮ್ಮನೆ. ಎಲ್ಲಾರ್ಗು ಎದಕ್ ಜಗಳ ತಂದಿರ್ತಿ? ಓ ನಿಂದೊಳ್ಳೆ ಚಂದ ಆಗ್ಬಿಟ್ಟೈತೆ ಕಣ ಹುಚ್ಚುಟ್ನಂಗ ಆಡ್ಕೊಂಡು. ಎಲ್ಲಾರು ಹುಚ್ಚರೇ, ಎಲ್ಲಾರು ಹುಚ್ಚರೇ, ಯಾರ್ಯಾರು ಸರಿ ಇರ್ತಾರೆ ಹೇಳ್ರಪ್ಪ. ಎಲ್ಲಾರು ಅವರ ಮನ್ಸಿಗೆ ಬಂದಂಗ ಹುಚ್ಚರೇ, ಯಾರ್ಯಾರು ಸರಿಯಾಗಿರ್ತಾರೆ ಹೇಳ್ರಪ್ಪ. ಹೇಳಿ ಹೇಳಿ ನಾನ್ ದಡ್ಡ ಕಣೆ, ನಿಮ್ ಪ್ರೀತಿಲಿ ಬಲ್ಲು ಹುಚ್ಚ ಕಣೆ. ಹೆಂಗೆಂಗಿದ್ದೋನು ಹೆಂಗಾಗ್ಬಿಟ್ಟೆ, ಹೆಂಗೆಂಗಿದ್ದೋನು ಹೆಂಗಾಗ್ಬಿಟ್ಟೆ, ನನ್ ಮನ್ಸೊಳಗೆ ಬಂದು ನೀ ಕುಂತ್ಬಿಟ್ಟೆ, ನನ್ ಮನ್ಸೊಳಗೆ ಬಂದು ನೀ ಕುಂತ್ಬಿಟ್ಟೆ. ಹೇಳು ಹೇಳು ನಾನು ಹುಚ್ಚ ಕಣೆ, ನಿನ್ ಪ್ರೀತಿಲಿ ಪಕ್ಕ ಹುಚ್ಚ ಕಣೆ.
ಯಪ್ಪ ಯಪ್ಪ, ನೀನು ನಟ ಸಾರ್ವಭೌಮ ಕಲ ಸುಂದ್ರ, ಹೆಂಗಾಡ್ ಹೇಳ್ತಿ? ಹೇಳು ಹೇಳು ನಾನ್ ಒಡ್ಡ ಕಣೆ, ನಿಮ್ ಪ್ರೀತಿಲಿ ಶುದ್ಧ ದಡ್ಡ ಕಣೆ.
ಹೆಂಗೆಂಗಿದ್ದೋನು ಹೆಂಗಾಗ್ಬಿಟ್ಟೆ, ನನ್ ಮನ್ಸಲ್ಲಿ ಬಂದು ನೀ ಕುಂತು ಬಿಟ್ಟೆ. ಹೇಳು ಹೇಳು ನಾನ್ ವಡ್ಡ ಕಣೆ. ಈ ಸಾಂಗ್ ತಕೊಂಡೋಗಿ ಹುಚ್ಚ ಕಣೆ ಅಂತೆ. ಹುಚ್ಚ ನಾನು ಮಗ ನೀನು, ಹೋಗೋಗು.
ನಮ್ಮ ಪೊಲೀಸ್ದು ಆರನ್ ಬರುತ್ತೀರಿ ಈಗ, ಜೀಪ್ ಬರುತ್ತೆ, ಎಳ್ಕೊಂಡು ಹೋಯ್ತೀವಿ ನಿನ್ನ.
ಏನೋ ನಿಮ್ ಪೊಲೀಸ್ ಜೀಪ್ ಬರುತ್ತಾ? ಎಸ್ಕೇಪ್.
ಹುಚ್ಚ ನನ್ನ ಮಗ ಜೀಪು ಅಂತ ತಕ್ಷಣ ಓಡೋಯ್ತಾನೆ, ಬಾಳೆ ರೋಪ ಹಾಕಕ್ ಬರ್ತಾನೆ ಇಲ್ಲಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.